ಹನುಮಂತ್ ಬಿಗ್ ಬಾಸ್ ಕನ್ನಡ ಹನುಮಂತನು ಬಿಗ್ ಬಾಸ್ನಲ್ಲಿ ತನ್ನ ಜಾನಪದ ಕಲೆಯಿಂದ ಮನೆಯಲ್ಲಿ ಹಾಡುತ್ತಾ ರಂಜಿಸುತ್ತಿದ್ದಾನೆ. ಇದರಿಂದ ಪ್ರೇಕ್ಷಕರಿಗೆ ಮನರಂಜನೆ ಆಗುತ್ತಿದೆ. ಉಳಿದ ಕಂಟೆಸ್ಟೆಂಟ್ಗಳಾದ ಚೈತ್ರಾ ಕುಂದಾಪುರ್ ಇವರಿಂದ ಕಿರಿಕಿರಿ ಕುತಂತ್ರಿ ಬುದ್ಧಿಯಿಂದಲೂ ಬಿಗ್ ಬಾಸ್ ಆಟವು ಕಳಪೆಯಿಂದಲೂ ಕಾಣುತ್ತಿದ್ದರೂ ಹನುಮಂತನು ಹಾಡುಗಳನ್ನು ಹಾಡುತ್ತಾ ಮನರಂಜನೆ ನೀಡುತ್ತಿದ್ದಾನೆ. ನಾಲ್ಕನೇ ವಾರದಲ್ಲಿ ಇವನು ಎರಡನೇ ಸಲ ಮನೆಯಿಂದ ಕ್ಯಾಪ್ಟನ್ ಆಗಿದ್ದು ವಿಶೇಷ ಆಗಿರುತ್ತದೆ. I pause ಆಗೈತೆ ಚಿನ್ನದು. ಅಲ್ಲ ಅಲ್ಲ.
ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟಿರಕಾಗವಲ್ದ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಲಿರತೈತಿ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಈ ಹಾಡು ಹುಡುಗಿಯ ಮೇಲೆ ಪ್ರೀತಿಯಾಗಿ ಹಾಡಿನೊಂದಿಗೆ ರಂಜಿಸುತ್ತಿದ್ದಾನೆ ಹನುಮಂತ.
ನೀ ಕುಂತಿದಿ ಕುರ್ಚದ ಮ್ಯಾಗ.
ರವಿವಾರ ದಿವಸ ಕಿಚ್ಚ ಸುದೀಪ್ ಅವರು ವೈಲ್ಡ್ ಕಾರ್ಡ್ ಮೂಲಕ ಇಬ್ಬರನ್ನು ಪರಿಚಯಿಸಿದ್ದಾರೆ. ಶೋಭಾ ಹೆಗಡೆ ಹೊಸ ಎಂಟ್ರಿ. ದಯಮಾಡಿ ನನ್ನ ಅಂಕುಶ್ ಟೆಕ್ನಿಕಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇದರಿಂದ ನನಗೆ ಸಪೋರ್ಟ್ ಸಿಗುತ್ತದೆ. ಮುಂದಿನ ವಿಡಿಯೋಗಳನ್ನು ನಾನು ಚೆನ್ನಾಗಿ ತರಲು ನಿಮ್ಮ ಸಪೋರ್ಟದ ಅವಶ್ಯಕತೆ ಇರ್ತದೆ. ಯಾರು ಈ ವಿಡಿಯೋನ ನೋಡಿದವರು ಅಂಕುಶ್ ಟೆಕ್ನಿಕಲ್ ಅಂದ ಅದನ್ನು ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಲೇಬೇಕು. ನನಗೆ ಸಪೋರ್ಟ್ ಅವಶ್ಯಕತೆ ಇರುತ್ತದೆ.